ಓಂ ಶ್ರೀ ರಾಘವೇಂದ್ರಾಯ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮತ್ತೆ ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಶ್ರೀಕೃಷ್ಣನ ಸನ್ನಿಧಾನ. ವಿಶೇಷವಾಗಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ತೀರ್ಥರ ಮೃತ್ತಿಕಾ brundavana, 48 ಸಾಲಿಗ್ರಾಮ ಇರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ, ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ನಮ್ಮ ಗುರುಗಳಾಗಿರ್ತಕ್ಕಂಥ Rayaru, ನಮ್ಮ ನಿಮ್ಮ ಎಲ್ಲರ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ರಾಯರ ಭಕ್ತರಿಗೆಲ್ಲರೂ ರಾಯರೇ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ಲಿ ಅಂತೇಳಿ Rayara Anugraha ಚಾನಲ್ ಬಾಶೆಟ್ಟಿಹಳ್ಳಿ ಅಂತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ, ಅವರಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದ್ರು ಎಲ್ಲವನ್ನು ಪರಿಹಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. Rayara Anugraha Bashettihalli YouTube channel ಅನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಪ್ಲೀಸ್.
ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಲಿತಾರೆ, ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಸಾಕ್ಷಾತ್ ಉಡುಪಿಯ ಕೃಷ್ಣನ ಹತ್ರ ಹೋದ್ರು ಅವರು. ಚಾತುರ್ಮಾಸದಲ್ಲಿ 4 ತಿಂಗಳ ಕಾಲ ವಿಶೇಷವಾಗಿ ಚಾತುರ್ಮಾಸಕ್ಕೆ ಕೂತ್ಕೊಂತಾರೆ ಅವರು. ಆಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಚಾತುರ್ಮಾಸಕ್ಕೆ ಸಾಕ್ಷಾತ್ ಉಡುಪಿಯ ಕ್ಷೇತ್ರಕ್ಕೆ, ಉಡುಪಿ ಅಂದ್ರೆ ಉಡುಪ ಅಂತ ಕರೀತಾರೆ ಅದನ್ನ, ಹಿಂದಿನ ಕಾಲದಲ್ಲಿ ಉಡುಪ ಅಂತ ಕರೆಯೋರು. ಅದರಲ್ಲೂ ವಿಶೇಷವಾಗಿ ರುದ್ರದೇವರು ಇರ್ತಕ್ಕಂಥ ಸ್ಥಳ, ಸಾಕ್ಷಾತ್ ಮಧ್ವಾಚಾರ್ಯರೇ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕೃಷ್ಣ, ಸಾಕ್ಷಾತ್ ಕೃಷ್ಣ ವಿಶೇಷವಾಗಿರ್ತಕ್ಕಂಥವನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಉಡುಪಿಯ ಕ್ಷೇತ್ರಕ್ಕೆ ಹೋಗಿ ಚಾತುರ್ಮಾಸವನ್ನ ವಿಶೇಷವಾಗಿ ಕೂತಿದ್ದಾರೆ. ಅಲ್ಲಿ ಆ ಕ್ಷೇತ್ರ ಹೇಗಿದೆ ಅಂತಂದ್ರೆ, ನಮ್ಮ ಕ್ಷೇತ್ರ ರಾಮಕ್ಷೇತ್ರ, ಆ ಕ್ಷೇತ್ರ ಎಲ್ಲ ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ ಅದನ್ನ. ಪರಶುರಾಮನಾಗಿರ್ತಕ್ಕಂಥ ಪರಮಾತ್ಮ ಭಗವಂತ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನು. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳಿರ್ತಕ್ಕಂಥದ್ದು ರಾಮಕ್ಷೇತ್ರದಲ್ಲಿ, ಅಲ್ಲಿರ್ತಕ್ಕಂಥದ್ದು ನಮ್ಮ ವಾದಿರಾಜರು ಪರಶುರಾಮ ಕ್ಷೇತ್ರದಲ್ಲಿದ್ದಾರೆ. ಆ ಪರಶುರಾಮ ಕ್ಷೇತ್ರದಲ್ಲಿ ವಾದಿರಾಜರಿಗೆ ಯಾವ ರೀತಿಯಾಗಿ ಅನುಗ್ರಹವನ್ನು ಎಲ್ಲರಿಗೂ ಮಾಡ್ತಾ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ಗುರುಗಳು ರಾಮಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಕ್ಷೇತ್ರಕ್ಕೆ ಹೋಗಿ ಚಾತುರ್ಮಾಸಕ್ಕೆ ಕೂತಿದ್ದಾರೆ. ಆ ಚಾತುರ್ಮಾಸಕ್ಕೆ ಕೂತಾಗ ಸುಧಾಮಂಗಳವನ್ನ ಮಾಡ್ತಾ ಇದ್ದಾರೆ. ಭಾಗವತ, ಭಾರತ ಈ ಎಲ್ಲ ಸ್ತೋತ್ರಗಳನ್ನ ಪ್ರತಿಯೊಬ್ಬ ಬ್ರಾಹ್ಮಣರಿಗೆ ಅದು ವೇದಾಭ್ಯಾಸವನ್ನು ಮಾಡ್ತಾ ಇದ್ದರು. ಆ ವೇದಗಳನ್ನು ಹೇಳ್ಕೊಡೋದು, ಆ ಮಂಗಳವನ್ನು ಮಾಡ್ತಕ್ಕಂಥದ್ದು, ಇಂಥವೆಲ್ಲ ಮಾಡ್ತಾ ಇದ್ರು. ಪ್ರತಿದಿನ ರಾಮದೇವರಿಗೆ ಪೂಜೆ, ವೇದ ಮಂತ್ರಗಳನ್ನ ಮಾಡಿ, ಅದೇ ರೀತಿಯಾಗಿ ಭೋಜನಗಳನ್ನ ಮಾಡಿ ವಿಶೇಷವಾಗಿ ಮಾಡ್ತಿದ್ರು. ಅದೇ ರೀತಿಯಾಗಿ ವೇದ ಮಂತ್ರವನ್ನ ಕಲಿಯೋದಕ್ಕೋಸ್ಕರವಾಗಿ ಸಾವಿರಾರು ಜನಗಳು ಬ್ರಾಹ್ಮಣರು ಹೋಗಿ ಆ ವೇದ ಮಂತ್ರವನ್ನ ಕಲಿಯೋದು, ಮತ್ತೆ ಸುಧಾಮಂಗಳವನ್ನ ಆಗ್ಬೇಕಾದ್ರೆ ಭಾಗವತದಲ್ಲಿ ಸುಧಾಮಂಗಳ ಆಗುತ್ತೆ, ಭಾರತದಲ್ಲಿ ಸುಧಾಮಂಗಳ ಆಗುತ್ತೆ. ಈ ಎಲ್ಲ ಒಂದು ಮಂಗಳವನ್ನ ಅಲ್ಲಿ ಭಾಗವತದ ಮಂಗಳವನ್ನ ನೋಡಕ್ಕೆ ಹೋಗ್ತಕ್ಕಂಥ ಜಾಗ ಅದು. ಅದೆಲ್ಲ ಕೇಳಕ್ಕೆ ಹೋಗಿದ್ದಾರೆ. ಇಷ್ಟು ಒಂದು ಜನ ಬ್ರಾಹ್ಮಣರಿದ್ದಾರೆ, ಈ ಬ್ರಾಹ್ಮಣರು ಯಾಕೆ ಇಷ್ಟೊಂದು ಜನ ಇದ್ದಾರೆ ಅಂತೇಳಿ ಒಬ್ಬ ಮುಸ್ಲಿಮ್ಸ, ಒಬ್ಬ ದೊಡ್ಡದು ಮುಸ್ಲಿಮ್ಸ್ ಒಬ್ಬ ದೊಡ್ಡದಾಗಿ ವಿಶೇಷವಾಗಿ ಅವನು ಏನಪ್ಪಾ ಅಂತಂದ್ರೆ ಬರೀ ರಾಕ್ಷಸ ವಂಶದಲ್ಲಿ ಹುಟ್ಟಿರ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಏನ್ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಭೂತ ಚೇಷ್ಟೆಗಳನ್ನ ಮಾಡ್ತಿದ್ದ ಅವನು. ಆ ಭೂತ ಚೇಷ್ಟೆಯನ್ನ ಮಾಡಿದಾಗ ಏನನ್ನ ಮಾಡಿ ಈ ಗುರುಗಳನ್ನ ನಾವು ನಮ್ಮ ಇದಕ್ಕೆ ಎಳ್ಕೊಂಡ್ಬಿಟ್ಟು ಈ ಬ್ರಾಹ್ಮಣರನ್ನ ತುಳಿದಾಕ್ಬಿಡ್ಬೇಕು ಅಂತೇಳಿ ಮಾಡ್ದ. ಅದೇ ರೀತಿಯಾಗಿ ಒಂದಾನೊಂದು ದಿವಸ ಬೇರೆ ಬೇರೆ ಕಡೆ ಹೋಗಿ ಅವನು ಎಲ್ಲ ಅವನ ವಿದ್ಯೆಗಳನ್ನ ಕಲಿತು ಒಂದು ಬಾಟಲಿನಲ್ಲಿ ವಿಶೇಷವಾಗಿ ಆ ಪ್ರೇತತ್ವವನ್ನ ವಶವನ್ನು ಪಡಿಸ್ಕೊಂಡು ಆ ಬಾಟಲಲ್ಲೇ ಹಾಕೊಂಡು ಈ ಏನೇ ಆಗ್ಲಿ ಈ ಗುರುಗಳ ಹತ್ರ ಈ ಪ್ರೇತತ್ವವನ್ನ ಬಿಟ್ಟು ಇದನ್ನೆಲ್ಲ ಸಂಹಾರ ಮಾಡ್ಬೇಕು ಇವ್ರನ್ನ ಅಂತೇಳಿ ಅವನಿಗೆ ಒಂದು ಭಾವನೆ ಬಂತು. ಇಷ್ಟು ಜನ ಬ್ರಾಹ್ಮಣರಿದ್ದಾರೆ, ಇಷ್ಟೆಲ್ಲ ಇದ್ ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಏನನ್ನ ಮಾಡಿ ಮಾಡ್ಬೇಕು ಅಂತ ಅವನಿಗೆ ಮನಸ್ಸಲ್ಲಿ ಬಂತು. ಯಾಕೆಂದ್ರೆ ಯಾರಿಗೂ ಮನಸ್ಸಲ್ಲಿ ಬರಲ್ಲ ಅದು. ಅದು ಯಾಕೆ ಅಂದ್ರೆ ಅದು ಯಾವುದೋ ಒಂದು ಕಲಿಯುಗದಲ್ಲಿ ಆ ಕಲಿ ಅವತಾರ ಕಲಿ ಪುರುಷನಾಗಿರ್ತಕ್ಕಂಥ ಪರಮಾತ್ಮ ಅವನಲ್ಲಿ ನಿಂತು ನಡೆಸ್ತಾ ಇರ್ತಾನೆ, ಇವೆಲ್ಲ ಏನು ಮಾಡೋಕ್ಕಾಗೋದಿಲ್ಲ ಅದ್ರಲ್ಲಿ. ಆಗ ಬಂದಾಗ ಅವರು ಎಲ್ಲ ಬ್ರಾಹ್ಮಣರು ಕೂತಿದ್ದಾರೆ, ವೇದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಭಾಗವತ ಮಂಗಳ ಆಗ್ತಾ ಇದೆ, ಸುಧಾ ಮಂಗಳವನ್ನು ಮಾಡ್ತಾ ಇದ್ದಾರೆ. ಆ ಮಂಗಳವನ್ನು ಮಾಡಬೇಕಾದ್ರೆ ಆ ಮನುಷ್ಯ ಆ ಎಲ್ಲ ಜನಗಳು ಮಾತಾಡ್ತಾ ಇದ್ದಾಗ, ಭಗವಂತನಲ್ಲಿ ಚಿಂತನೆಯನ್ನು ಮಾಡ್ತಿದ್ದಾಗ, Rayaru ಹೇಳ್ತಾ ಇರ್ತಕ್ಕಂಥ ಮಾತನ್ನು ಕೇಳ್ತಾ ಇದ್ದಾಗ ಮಧ್ಯದಲ್ಲಿ ಬಂದು ನಿಂತ್ಕೊಂಡಿದ್ದಾನ ಅವನು. ಈ ಇಷ್ಟು ಜನ ಬ್ರಾಹ್ಮಣರಿದ್ದಾರೆ, ಇವ್ರನ್ನೆಲ್ಲ ಏನು ಮಾಡಕ್ಕಾಗಲ್ಲ, ಅವರು ಗುರುಗಳನ್ನೇ ಹಾಕೊಂಡ್ಬಿಟ್ರೆ ಎಲ್ಲರೂನು ಹಾಕೊಂಡಂಗಾಗತ್ತೆ ಅಂತೇಳಿ ಆ ಗುರುಗಳ ಹತ್ರ ಬಂದು ಒಂದು ಕಿಲೋಮೀಟರ್, ಒಂದು ಅಂದ್ರೆ ಒಂದು 10 ಅಡಿ 10 ಮೀಟರ್ ದೂರದಲ್ಲಿ ನಿಂತ್ಕೊಂಡು ಅವನು ಯೋಚನೆ ಮಾಡ್ತಾ ನಿಂತಿದ್ದಾನೆ. ರಾಘವೇಂದ್ರ ಸ್ವಾಮಿಗಳು ಆ ಪ್ರವಚನ ಮಾಡ್ತಾ ಇದ್ದಾರೆ. ಭಾಗವತ ಮಂಡಲವನ್ನು ಮಾಡಬೇಕಾದ್ರೆ, ಮಂಗಳವನ್ನು ಮಾಡ್ಬೇಕಾದ್ರೆ, ಆಗ ಈ ಯಾವುದೋ ಒಂದು ಆ ಇದರಲ್ಲಿ ಬಂತು ಪ್ರೇತತ್ವದ ಒಂದು ಕಥೆಯನ್ನು
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. Rayara Anugraha Bashettihalli YouTube ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಪ್ಲೀಸ್.
ಬಂದಾಗ ಗಾಳಿಯಲ್ಲಿ ವಿಶೇಷವಾಗಿ ಏನೇನೋ ಬರ್ತಾ ಇರುತ್ತೆ ಅದರಲ್ಲಿ, ಅದೆಲ್ಲ ಬಂದಾಗ ಆ ನೋಡ್ತಾ ಇದ್ದಾರೆ ಅವನ್ನ. ಓಹೋ, ಇವನು ಈ ಬ್ರಾಹ್ಮಣರೆಲ್ಲ ಮಾಡಿ ವಶೀಕರಣ ಮಾಡ್ಕೊಳಕ್ಕೋಸ್ಕರ ಬಂದಿದ್ದಾನೆ, ಇವನನ್ನ ಏನೋ ಮಾಡಿ ನೋಡ್ಬೇಕು ಇನ್ನ ಅಂತೇಳಿ ಆಗ ಅಷ್ಟು ದೂರ ಇರೋರನ್ನ ಕರೆದ್ರು, ಬಾಯಿಲಿ ಅಂತ ಕರೆದ್ರು ಅವನ್ನ. ಆಗ ಅವನಿಗೆ ಯಾಕೆ ಈ ಗುರುಗಳನ್ನು ಎಲ್ಲ ಇಷ್ಟು ಜನ ಇಲ್ಲಿದ್ದಾರೆ, ಈ ಗುರುಗಳೇ ಕರೀತಾ ಇದಾರಲ್ಲ, ಇವ್ರಿಗೇನೋ ಗೊತ್ತಾಗ್ಬಿಟ್ಟಿದ್ಯಾ, ನಾನ್ ಮಾಡಿರೋದೇನೋ ಗೊತ್ತಾಗಿದ್ಯಾ ಅಂತಕ್ಕಂಥದ್ದು ಅವನಿಗೆ ಮನಸ್ಸಿನಲ್ಲಿ ದೃಢವಾಗಿ ಬಂದ್ಬಿಡ್ತು ಅವನಿಗೆ. ಆಗ ಗುರುಗಳು ಒಂದ್ ಸರಿ ಕರೆದ್ರು, ಎರಡು ಸರಿ ಕರೆದ್ರು, ಅವನು ಬರ್ಲೇ ಇಲ್ಲ. ಕರೀರಿ ಅವನ್ನ, ಅಲ್ಲಿ ಕರೀರಿ, ಕಳ್ಸು ಅನ್ನ ಅಂದ್ರು. ಅಲ್ಲ, ನಾನಾ ನೀನಾ ಅಂತ ಇದ್ರು. ಆಗ ನೋಡಿದ್ರೆ ಇವನು ಅಲ್ಲಿ ನಿಂತಿರ್ತಕ್ಕಂಥವ್ರು, ಕರೀಲಿ ಅಂದ್ರು. ಆಗ ಅವನು ಭಯ ಜಾಸ್ತಿ ಆಗೋಯ್ತು. ಅವನು ಓಡಕ್ಕೆ ಶುರು ಮಾಡ್ತಕ್ಕಂಥವ್ರು ಆಗ್ತಾ ಇದ್ದ. ಇಲ್ಲ ಇಲ್ಲ ಬಾಯಲ್ಲಿ ನೀನು ಅಂದ್ರು. ಆಗ ಅಲ್ಲಿ ಇರ್ತಕ್ಕಂಥವ್ರೆ ಕರ್ಕೊಂಡು ಮುಂದೆ ಬಂದು ನಿಲ್ಸ್ಕೊಂಡು ನಿಲ್ಸಿದ್ರು. ಎಲ್ಲ ಹಿಂದೆ ಹೋಗಿ ನೀನ್ ಕೂತ್ಕೋ, ನೀನ್ ಇಲ್ಲಿ ನಿಂತ್ಕೊಳ್ಳಪ್ಪ ಅಂತಂದ್ರು ಅವನು. ಯಾರು ಆ ಮುಸ್ಲಿಮ್ಸ್ ಇದ್ನಲ್ಲ ಅವನು ನಿಂತ್ಕೋ ಅಂತಂದ್ರು. ಅಪ್ಪ ರಾಘವೇಂದ್ರ ಸ್ವಾಮಿ ಎಂತ ಮಹಾನುಭಾವರವರು ಅಲ್ವಾ? ಯಾಕೆಂದ್ರೆ ಸೂರ್ಯನಂತೆ ಇರ್ತಕ್ಕಂಥ ಸೂರ್ಯನ ಹೇಗಿದ್ದಾನೆ, ಆ ಸೂರ್ಯನಂತೆ ಪ್ರಜಾಲವಾಗಿರ್ತಕ್ಕಂಥ ಬಿಸಿಲು ಹೇಗಿರುತ್ತೆ ಅಂತ ಆ ತರ ಕೋಪನೂ ಇಲ್ಲ ಅವರಿಗೆ. ಶಾಂತ ಸ್ವರೂಪರಾಗಿದ್ದರು, ಚಂದ್ರನಂತೆ ವಿಶೇಷವಾಗಿ ಶಾಂತವಾಗಿರ್ತಕ್ಕಂಥವ್ರು. ಬರೋ, ಏನ್ ಮಾಡ್ಬೇಕು ಅಂತ ಬಂದಿದ್ಯೋ ನೀನು ಅಂತ ಕೇಳಿದ್ರು ಅವನು. ಅಕ್ಕ ಗುರುಗಳೇ ಏನು ಇಲ್ಲ ಗುರುಗಳೇ ಅಂತಂದ. ಸುಳ್ಳು ಹೇಳ್ಬೇಡೋ, ಏನ್ ಮಾಡ್ಬೇಕು ಅಂತ ಇದೆಯಾ, ನಾನು ವಶೀಕರಣ ಮಾಡ್ಬೇಕು ಅಂತ ಬಂದಿದ್ಯ ತಾನೆ, ಮಾಡೋ ಅಂತಂದ್ರು. ಆಗ ಅವನಿಗೆ ಬೆವರು ನೀರೆಲ್ಲ ಕಿತ್ಕೊಂಡು ಏನೇನಿದೆಯೋ ಎಲ್ಲ ಅಲ್ಲೇ ಶುರು ಆಗ್ಬಿಡ್ತು ಅವನಿಗೆ. ಇಲ್ಲಪ್ಪ, ನೀನ್ ಅದೇನ್ ಮಾಡ್ಬೇಕು ಅಂತ ನೀನ್ ಮಾಡ್ಲೇಬೇಕು ಅಂದ್ರು. ಆದ್ರೆ ಅವನ ಜ್ಞಾನ ಎಲ್ಲ ಗೊತ್ತಾಗೋಯ್ತು, ಆಗ್ಲಿಲ್ಲ ಅವನ ಕೈಲಿ ಮಾಡಕ್ಕೆ, ನನ್ಗೇನ್ ಮಾಡ್ಬೇಕು ಗೊತ್ತಾಗಿಲ್ಲ. ಆಗ ಆ ಗುರುಗಳು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಕಣ್ಣಿನ ರಪ್ಪೆ ಅಂತಕ್ಕಂಥದ್ದು ಇರುತ್ತಲ್ಲ, ಆ ರಪ್ಪೆಯನ್ನು ಅಲ್ಲಾಡಿಸಿ ಅವನಿಗೆ ಆ ಜ್ಞಾನ ಕೊಟ್ರು ಮಾಡಕ್ಕೆ. ಆ ಕಣ್ಣಲ್ಲಿ ರಪ್ಪೆ ಹೇಗೆ ಅಲ್ಲಾಡಿಸ್ತಾರೋ ಅವ್ನು ಆ ರೀತಿ ಮಾಡಕ್ ಮಾಡ್ಕೊಂಡ್ರು Rayaru. ಆ ಕಣ್ಣಿಂಗ್ ಅಂತ ಇದ್ರೆ ಅವ್ನು ಮಾಡ್ಬೇಕು, ಆ ರೀತಿಯಾಗಿ ಮಾಡಿದ್ರು. ಅದೇ ರೀತಿಯಾಗಿ ಮಾಡಿದಾಗ ಆಗ ವಶೀಕರಣ ಮಾಡಿರ್ತಕ್ಕಂಥದ್ದು ಎಲ್ಲ ಹೇಳ್ತಾ ಇದ್ದ, ಈ ತರ ಮಾಡಿದ್ದೀನಿ, ಈ ತರ ಮಾಡಿದ್ದೀನಿ ಗುರುಗಳೇ, ನಿಮ್ಮನ್ನು ವಶೀಕರಣ ಮಾಡೋಕ್ಕೋಸ್ಕರವಾಗಿ ನನ್ನ ಗುರು ಕಳಿಸಿದಾನೆ, ಅದಕ್ಕೋಸ್ಕರ ನಿಮ್ಮ ವಶೀಕರಣ ಮಾಡ್ಕೊಬೇಕು ಅಂತ ನಾನು ಬಂದಿದ್ದೀನಿ ಅಂತ ಹೇಳ್ದ ಅವನು. ಆಗ ಮಾಡಪ್ಪ ಅಂತಂದ್ರು. ಆಗ ಬಾಟಲ್ ತೆಗೆದ. ಆ ಬಾಟಲ್ ತೆಗೆದುಬಿಟ್ಟು, ಆ ಬಾಟಲ್ ತೆಗೆದಾಗ ಆಕಾಶವಾಗಿ ನಿಂತ್ಕೊಂಡ್ಬಿಡ್ತು. ಆಕಾಶ ಭೂಮಿ ಒಂದೇ ಆಗಿ ರಾಕ್ಷಸ ಪ್ರೇತತ್ವವಾಗಿ ನಿಂತ್ಕೊಂಡ್ಬಿಡ್ತು. ಆಗ ರಾಘವೇಂದ್ರ ಸ್ವಾಮಿ ನೋಡ್ತಾ ಇದ್ದಾರೆ. ಅವನು ಕೇಳಿದ್ರು, ಅಪ್ಪ ನೀ ನನ್ನ ಹತ್ರ ತಂದ್ಬಿಡ್ತಾ ಇದೀಯ, ನಿನ್ಗೆ ಬೀಳೇನೋ ಇದು ಅಂದ್ರು. ಗುರುಗಳೇ ತಪ್ಪಾಯ್ತು ಅಂತ ಪಾದಕ್ಕೆ ನಮಸ್ಕಾರವನ್ನು ಮಾಡ್ಬಿಟ್ಟ. ನಮಸ್ಕಾರವನ್ನು ಮಾಡಿದಾಗ ಆ ಪ್ರೇತತ್ವಕ್ಕೆ ರಾಘವೇಂದ್ರ ಸ್ವಾಮಿ ಅಭಿಮಂತ್ರಣ ಮಾಡಿ ಆ ತೀರ್ಥವನ್ನ ಪ್ರೋಕ್ಷಣೆ ಮಾಡಿದಾಗ ಆ ಪ್ರೇತತ್ವ ಸುಟ್ಟೋಯ್ತದು. ಆಗ ಕೇಳಿ ಭಗವಂತ ಅವನು ಕೇಳದಂತೆ ಮುಸ್ಲಿಮ್ಸನು, ಗುರುಗಳೇ ಯಾವುದೋ ಜನ್ಮದಲ್ಲಿ ಏನ್ ಮಾಡಿದ್ನೋ ಏನೋ ಗೊತ್ತಿಲ್ಲ ಗುರುಗಳೇ, ಈ ಜನ್ಮದಲ್ಲಿ ನಮ್ಮನ್ನು ಉದ್ಧಾರ ಮಾಡಿದ್ದೀರಾ ನೀವು, ನಮ್ಮನ್ನು ಉದ್ಧಾರ ಮಾಡ್ಬೇಕು, ನನ್ನ ಬದುಕಿಸ್ಬೇಕು ನೀವು, ನಮ್ಮನ್ನು ಉದ್ಧಾರ ಮಾಡಿ ಅಂತ ಹೇಳಿದಾಗ ರಾಘವೇಂದ್ರ ಸ್ವಾಮಿಗಳು ಅಂತವ್ರನ್ನ ಉದ್ಧಾರ ಮಾಡಿದ್ರು. ಹೋಗಿ ಉದ್ಧಾರ ಆಗು ಅಂತ ಹೇಳಿದ್ರು. ಈಗ್ಲೂ ಉಡುಪಿಯ ಕ್ಷೇತ್ರದಲ್ಲಿ ಮುಸ್ಲಿಮ್ಸು ಆ ಜನಾಂಗದವರು ಅಲ್ಲಿ ಪೂಜೆ ರಾಯರ ಒಂದು ಭಕ್ತರಿದ್ದಾರೆ, ಈಗಲೂ ಇದ್ದಾರೆ. ಅವರು ಈಗಲೂ ಗೋಪಿಚಂದವನ್ನು ಧಾರಣೆಯನ್ನು ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಿ ಗುರುಗಳು ನಮಗಿದ್ದಾರೆ ಅಂತೇಳಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಈಗಲೂ. ಅದಕ್ಕೋಸ್ಕರವಾಗಿ ಈ ಕತೆ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅವರು ಏಕೆಂದ್ರೆ ರಾಘವೇಂದ್ರ ಸ್ವಾಮಿಗಳು ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಪ್ರತಿಯೊಬ್ಬ ಜೀವರಾಶಿಗಳನ್ನು, ಪ್ರತಿಯೊಬ್ಬ 84 ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು. ಅಂತ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರು ಯಾರಿಗೆ ಏನೇನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾರೆ. ಯಾಕೆಂದ್ರೆ ದೇವರನ್ನ ನಂಬಿಬೇಕು, ಗುರುಗಳನ್ನ ನಂಬಿದರ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ, ಆ ಗುರುಗಳನ್ನ ನಂಬಿದಾಗ ಯಾವತ್ತೂ ನಮ್ಮ ಕೈ ಬಿಡಲ್ಲ. ಯಾಕೋಸ್ಕರವಾಗಿ ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅಂತ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗಬೇಕು. ಅದಕ್ಕೋಸ್ಕರವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಬೇಕು ಅಂತೇಳಿ ಈ ರಾಯರ ಅನುಗ್ರಹ ಚಾನಲ್ ಅನ್ನ ಮಾಡಿರ್ತಕ್ಕಂಥ ನಮ್ಮ ಶ್ರೀ ಕ್ಷೇತ್ರ ರಾಯಮಠ ಜ್ವಾಲಾಭವ ರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಹನುಮಂತ ದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಆ ಹಂಸನಾಮ ಪಕ್ಷಿ ಯಾವ ರೀತಿಯಾಗಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ॐ श्री राघवेन्द्राय नमः।